ನಾನು ಹೌದು, ನನ್ ಕಚ್ಚಡದ ಮಗ, ಥರ್ಡ್ ಕ್ಲಾಸ್ ಮಗ, ಪೊರ್ಕಿ ನನ್ ಮಗ. ಆದ್ರೆ ಮೂವಿ ನೋಡಿದ್ಮೇಲೆ ಗೊತ್ತಾಯ್ತು ನಾನು ಪೋಲಿ. ಏಯ್, ಸ್ಕೆಚ್ ಹಾಕಿ ಮಚ್ಚಿಡ್ದು ಮಚ್ಚಗಳನ್ನ ಹಾಕೊಡ್ತಾರೆ ಈ ಪೋಲಿ ಮೂವಿಯಲ್ಲಿ. ಫ್ರೆಂಡ್ಶಿಪ್ ಮೂವಿ ಸೂಪರ್ ಆಗೈತೆ. ಭರತ ಮಾತಾಡು. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಸಖತ್ತಾಗಿತ್ತು, ಕದಾರಾಗಿತ್ತು, ಸೂಪರ್ ಆಗಿತ್ತು. ಉಪ್ಪಿ ಭಾಷೆ ಮೈ ಮೇಲೆ ಬಂದು ಅನ್ನೋದು ಅರ್ಥ ಮಾಡ್ಕೊ.
ಹೋವಾಗ ಬೇರೆ ತರ ಇದ್ರೆ ಈಗಲೇ ಬೇರೆ ತರ ಆಗಿದೆ.
ಅದೇ ನಾನಾಗಿದ್ದೀನಿ. ನಾನು ಹಂಗಿದ್ನಲ್ಲ, ಅದಲ್ಲ, ಇದು ನಾನು, ಇದು ನಾನು.
ಬಟ್ ಆದ್ರೆ ಈ ಮೂವಿ ನೋಡಿದ ತಕ್ಷಣ ನನಗಂತೂ ಶಾಕೆ ಆಗೋಯ್ತು. ಏನಂತಂದ್ರೆ ಫ್ರೆಂಡ್ಶಿಪ್ ಒಂದು ಮೂವಿ ತೆಗ್ದಿದ್ದಾರೆ, ಬಂದ್ ಆ ಫ್ರೆಂಡ್ಶಿಪ್ ನ ನೋಡ್ಬೇಕು, ಅದೇ ನಾನ್ ಪೋಲಿ ಅಂತ. ಏನ್ ಹೇಳಕ್ ಇಷ್ಟಪಡ್ತೀನಿ, ಬಂದ್ ನಮ್ ಕನ್ನಡ ಫ್ರೆಂಡ್ಸ್ ಮೂವಿನ ಬೆಳೆಸ್ಬೇಕು. ಬನ್ರಿ, ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀರಾ ಫ್ರೆಂಡ್ಸ್? ಬನ್ರಿ, ನಾನ್ ಪೋಲಿ ಮೂವಿನ ನೋಡ್ ಬನ್ರಿ. ಓಕೆ, ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಓಕೆ.
ಫ್ರೆಂಡ್ಶಿಪ್ ಬಾಂಡಿಂಗ್ ಚೆನ್ನಾಗಿದೆ. ಫೈಟ್ ತುಂಬಾ ಇಷ್ಟ ಆಯ್ತು ಸರ್. ಫೈಟ್ ಇಷ್ಟ ಆಯ್ತು. ಮತ್ತೆ ತಾಯಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
ಮೂವಿ ತುಂಬಾ ಚೆನ್ನಾಗಿದೆ. ಫೈಟಿಂಗು ಮತ್ತೆ ಸಾಂಗ್ಸ್ ಎಲ್ಲಾನು ಚೆನ್ನಾಗಿದೆ, ನೋಡ್ಬೋದು. ಕನ್ನಡ ಮೂವಿನ ಬೆಳೆಸ್ಬೇಕು ಎಲ್ರು ಸೇರ್ಕೊಂಡು.
ಸ್ಟೋರಿ
ಸ್ಟೋರಿನೂ ತುಂಬಾ ಚೆನ್ನಾಗಿದೆ, ಫ್ರೆಂಡ್ಸ್ ಸ್ಟೋರಿ ಇದೆ, ತಾಯಿ ಸೆಂಟಿಮೆಂಟ್ ಇದೆ, ಎಲ್ಲವೂ ಚೆನ್ನಾಗಿದೆ. ಬಂದ್ ನೋಡಿ ಒಂದ್ಸತಿ ಎಲ್ಲಾರು. Thank you.
Release ಆಗಿದೆ. ಡೈರೆಕ್ಷನ್ ಪ್ಲಸ್ ಹೀರೋ ಆಗಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಸರ್, ತುಂಬಾ ಖುಷಿ ಆಗ್ತಿದೆ ಸರ್. ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಇತ್ತು. ಯಾಕಂದ್ರೆ ಬೇರೆಯವ್ರು ಆಕ್ಟ್ ಮಾಡ್ಬೇಕಾದ್ರೆ ನಾನು ಡೈರೆಕ್ಷನ್ ಮಾಡೋದು ಸ್ವಲ್ಪ ಓಕೆ ಅನ್ನಿಸ್ತು. ಬಟ್ ನಾನು ಆಕ್ಟ್ ಮಾಡ್ಬೇಕಾದ್ರೆ ಡೈರೆಕ್ಷನ್ ಮಾಡೋದು ತುಂಬಾ ಕಷ್ಟ ಅನ್ನಿಸ್ತು, ಟ್ರಿಕ್ಕಿ ಆಗಿತ್ತು. ಬಟ್ ತುಂಬಾ ಇಷ್ಟಪಟ್ಟು ಖುಷಿಯಿಂದ ಮಾಡಿದ್ದೀನಿ. ಸೊ ಇವಾಗ ಎಲ್ಲ ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಗ್ತಿದೆ. ಸಿನಿಮಾ ಚೆನ್ನಾಗಿದೆ, ನೋಡಿದವರೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಒಳ್ಳೆ ರಿವ್ಯೂಸ್ ಕೊಡ್ತಿದ್ದಾರೆ. ಬಟ್ ಥಿಯೇಟ್ರಿಗೆ ಜನ ಬರ್ತಿಲ್ಲ, ಅದೊಂದು ಕೊರಗಿದೆ. ಯಾಕಂದ್ರೆ ಹೊಸಬ್ರು ಸಿನಿಮಾ ಹೇಗ್ ಮಾಡಿರ್ತಾರೋ ಏನೋ ಅನ್ನೋ ಒಂದು ಡೌಟ್ ಇರುತ್ತೆ. ಇವಾಗ ನೀವೇ ಕೇಳಿದ್ರಿ ಆಡಿಯನ್ಸ್ ರೆಸ್ಪಾನ್ಸ್ ಹೇಗಿತ್ತು ಅಂತ. ಹಾಗೆ ಸಿನಿಮಾನ ಬಂದು ಒಂದು ಸಲ ನೋಡಿ ನೀವೇ ಇನ್ನೂ ಒಂದಷ್ಟು ಜನಕ್ಕೆ ರೆಫರ್ ಮಾಡ್ತೀರಾ. ಸೊ ಯಾ, ಖುಷಿ ಇದೆ.
ಮೊದಲನೇ ಸಿನಿಮಾ ಡೈರೆಕ್ಷನ್?
ಹೌದು ಸರ್, ಇದು ನನ್ನ ಮೊದಲನೇ ಸಿನಿಮಾ.
ನಾಯಕ ನಟನಾಗಿ?
ಮೊದಲನೇ ಸಿನಿಮಾ.
ಎರಡು ಒಟ್ಟಿಗೆ.
ಹೌದು ಹೌದು ಸರ್.
ಸೊ ನಟನೆ ಡೈರೆಕ್ಷನ್ ಎಷ್ಟು ನಿಮಗೆ ಚಾಲೆಂಜಿಂಗ್ ಆಗಿತ್ತು?
ಸರ್, ಅದೇ ಹೇಳಿದ್ನಲ್ಲ ಸರ್, ತುಂಬಾ ಚಾಲೆಂಜಿಂಗ್ ಆಗಿತ್ತು, ತುಂಬಾ ಟ್ರಿಕ್ಕಿ ಆಗಿತ್ತು. ಯಾಕಂದ್ರೆ ಯಾ, ನನ್ನ ಎರಡೂ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟವಾಗಿದೆ. ಯಾಕಂದ್ರೆ ಮತ್ತೆ ಒಂದು ಡೈರೆಕ್ಷನ್ ಮಾಡಿ ಒಂದು ಶಾಟ್ ತೆಗೆದ ತಕ್ಷಣ ಮಾನಿಟರ್ ಹತ್ರ ಹೋಗಿ ನೋಡ್ತಿದ್ದೆ, ಇದು ಚೆನ್ನಾಗಿ ಬರ್ತಿದೆ. ಅಲ್ಲಿ ಒಂದಷ್ಟು ಟೈಮ್ ಕಿಲ್ ಆಗ್ತಿತ್ತು. ಹೌದು, ಯಾಕಂದ್ರೆ ಡೈರೆಕ್ಷನ್ ಪ್ಲಸ್ ಆಕ್ಟಿಂಗ್ ಮಾಡ್ಬೇಕಂದ್ರೆ ಟೈಮ್ ಕಿಲ್ ಆಗುತ್ತೆ. ಬಟ್ ಯಾ, ನನಗೆ ಅಷ್ಟೇ ಕೋ ಆರ್ಟಿಸ್ಟ್ಗಳು ಮತ್ತೆ ಟೆಕ್ನಿಷಿಯನ್ಸ್ಗಳು ನನಗೆ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಸೊ ಯಾ, ನನಗೆ ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ.
ಅಂದ್ರೆ ಈಗ ನೀವು ಈ ಸ್ಟೋರಿ ಯಾಕೆ ಸೆಲೆಕ್ಟ್ ಮಾಡ್ಕೊಂಡು ಫಸ್ಟ್ ಡೈರೆಕ್ಷನ್, ಫಸ್ಟ್ ಆಕ್ಟ್?
ಸರಿ, ಯಾ, ನೀವು ಒಳ್ಳೆ ಕ್ವಶನ್ ಸರ್. ಯಾಕಂದ್ರೆ ಇಂಡಸ್ಟ್ರಿಗೆ ಯಾರು ನೀಟಾಗಿ ಬಾ ಅಂತ ಕರೆಯಲ್ಲ ಸರ್. ನಾನು ಒಂದಷ್ಟು ಟ್ರೈ ಮಾಡಿದೆ ಚಾನ್ಸ್ಗೋಸ್ಕರ, ಅಲ್ಲಿ ಇಲ್ಲಿ ಅಲ್ದಾಡ್ದೆ.
ಒಂದು ಸಿನಿಮಾದಲ್ಲಿ ಅವಕಾಶ ಸಿಕ್ತು, ಬಟ್ ಆ ಸಿನಿಮಾ ಅರ್ಧಕ್ಕೆ ನಿಂತೋಯ್ತು. ಸೊ ಯಾಕಂದ್ರೆ ನಾನು ಅದಕ್ಕೆ ಒಂದು 2 ವರ್ಷ ನಾನು ಟೈಮ್ ಕೊಟ್ಟಿದ್ದೆ. 2 ವರ್ಷ ಟೈಮ್ ಕೊಟ್ಟು ಕೂಡ ನನಗೆ ಆ ಸಿನಿಮಾ ಅರ್ಧಕ್ಕೆ ನಿಂತೋಯ್ತಲ್ಲ, ಅದೊಂದು ಕೊರಗು ನನ್ನಲ್ಲಿತ್ತು. 2 ವರ್ಷ ಸರ್, 2 ವರ್ಷ ತುಂಬಾ ಇಂಪಾರ್ಟೆಂಟು ಸರ್ ಕೆರಿಯರಲ್ಲಿ. ನಾವು ಕೆರಿಯರ್ ಬಿಲ್ಡ್ ಮಾಡಬೇಕು ಅಂತ ಬಂದಾಗ 2 ಇಯರ್ಸ್ ತುಂಬಾ ಇಂಪಾರ್ಟೆಂಟು. ಸೊ ಆ ಟೈಮಲ್ಲಿ ಇವಾಗ ಮತ್ತೆ ನಾನು ಇನ್ನೂ ಒಂದಷ್ಟು ಟೈಮ್ನ ನಾನು ಬೇರೆಯವ್ರ ಚಾನ್ಸ್ ಕೇಳ್ಕೊಂಡು ನನ್ನ ಟೈಮ್ನ ನಾನು ವೇಸ್ಟ್ ಮಾಡ್ಕೊಳ್ಳೋ ಬದಲು ನನಗೆ ನಾನೇ ಪ್ರೂವ್ ಮಾಡ್ಕೊಬೇಕು ಅಂತ ನಾನೇ ಡೈರೆಕ್ಷನ್ ಮಾಡಿ, ನಾನು ಡೈರೆಕ್ಟರ್ ಆಗಬೇಕು ಅಂತ ಇಂಡಸ್ಟ್ರಿಗೆ ಬಂದಿಲ್ಲ, ಆಕ್ಟರ್ ಆಗಬೇಕು ಅಂತ ಇಂಡಸ್ಟ್ರಿಗೆ ಬಂದಿದ್ದು. ಬಟ್ ಸಿಚುಯೇಷನ್ನು ನನ್ನ ಡೈರೆಕ್ಟರ್ ನಂಗೆ ಮಾಡ್ತು ಸರ್.
ಪ್ರೊಡ್ಯೂಸರ್ ಯಾವ ಥರ ಬೆಂಬಲ ಮಾಡೋದು ಸರ್?
ಸರ್, ಪ್ರೊಡ್ಯೂಸರು ಆಗಲೇ ಹೇಳ್ದಂಗೆ ನಮ್ಮ ತಂದೆನೇ. ಸೊ ಯಾ, ನಾನು ಆಗಲೇ ಹೇಳ್ದಂಗೆ ನನ್ನ ಟೈಮ್ನ ವೇಸ್ಟ್ ಮಾಡೋದು ವ್ಯರ್ಥ ಅನ್ನಿಸ್ತು. ಟ್ರೈ ಮಾಡಿದೆ, ನನಗೆ ಎಲ್ಲೂ ಪ್ರೊಡ್ಯೂಸರ್ ನನಗೆ ಅಷ್ಟು ಸಿಗಲಿಲ್ಲ, ಯಾಕಂದರೆ ನಾನು ಅನ್ಕೊಂಡಂಗೆ ಸಿಗಲಿಲ್ಲ, ಹೊಂದಾಣಿಕೆ ಆಗಲಿಲ್ಲ. ಸೊ ಅದಕ್ಕೆ ನನ್ನ ತಂದೆ ಹತ್ರನೇ ಹೇಳಿದಾಗ ನನ್ನ ತಂದೆ ಆಯಿತು ನೀನು ನಿಂತ್ಕೊಂಡು ನಾನು ಮಾಡ್ತೀನಿ ಅಂತ ಅವ್ರು ನಿಂತ್ಕೊಂಡು ಮಾಡಿದ್ದಾರೆ ಸರ್.
ಫಸ್ಟ್ ಟೈಮ್ ನೀವೇ ಪ್ರೊಡ್ಯೂಸ್ ಮಾಡಿದ್ದೀವಿ ಅಂತ ಒಪ್ಕೊಂಡ್ಬಿಟ್ರೆ ಅವ್ರು ಏನಾದ್ರು ಹೆಂಗೆ?
ಇಲ್ಲ ಸರ್, ನಾನು ಸಿನಿಮಾ ಮಾಡ್ತೀನಿ ಅಂತ ಅಂದಾಗಲೇ ಒಪ್ಕೊಂಡಿಲ್ಲ ಅವರು. ಬಟ್ ನನ್ನ ಆಸೆ ಅದಾಗಿತ್ತು ಅವ್ರಿಗೂ. ಆಮೇಲೆ ಹೋಗ್ತಾ ಹೋಗ್ತಾ ಅವ್ರಿಗೂ ರಿಯಲೈಸ್ ಆಯಿತು, ಓಕೆ ಏನೋ ಮಾಡಬೇಕು ಅಂತ ಹೊರಟಿದ್ದಾನೆ, ಈಗ ಸಪೋರ್ಟ್ ಮಾಡಬೇಕು ಅಂತ ಅವ್ರಿಗೂ ಅನ್ನಿಸ್ತು. ಯಾ, ಸಪೋರ್ಟ್ ಮಾಡಿದ್ದಾರೆ
ಫೈನಲ್ ಏನ್ ಹೇಳ್ತೀರಾ ಆಡಿಯನ್ಸ್ಗೆ?
ಸರ್. ಆಡಿಯನ್ಸ್ಗೆ ಅದೇ ಹೇಳ್ದಂಗೆ ಒಳ್ಳೆ ಸಿನಿಮಾ ಮಾಡಿದ್ದೀನಿ, ಒಳ್ಳೆ ರಿವ್ಯೂಸ್ ಬರ್ತಿದೆ, ಆಡಿಯನ್ಸ್ ಒಳ್ಳೆ ರೀಚ್ ಸಿಗ್ತಿದೆ, ಒಳ್ಳೆ ಸೆಂಟಿಮೆಂಟ್ ಇರುವಂಥ ಸಿನಿಮಾ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇವಾಗ ಒಂದೊಳ್ಳೆ ಸೆಂಟಿಮೆಂಟ್ ಇರೋ ಸಿನಿಮಾ ತುಂಬ ಕಮ್ಮಿ ಆಗಿದೆ. ನೀವು ಸಿನಿಮಾನ ನೋಡಿ ಹರಸಿ ಬೆಳೆಸಿ, ನಮಗೆ ನಮ್ಮ ಚಿಕ್ಕ ಕಲಾವಿದರಿಗೂ ಇನ್ನೊಂದು ಅವಕಾಶ ಮಾಡಿಕೊಡಿ. ಇನ್ನೂ ಒಂದು ಒಳ್ಳೆ ಸಿನಿಮಾ ಮಾಡ್ತೀನಿ, ನಿಮ್ಮ ಮನರಂಜಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಈ ಮೂಲಕ ಕೇಳ್ಕೊತೀನಿ. Thank you, thank you sir, thank you so much.
ತಾಯಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿತ್ತು ಮೂವಿಯಲ್ಲಿ. ಸ್ಟೋರಿ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಆ ಕನ್ನಡ ಸಿನಿಮಾ ನೋಡಿ ಹೊಸ ಪ್ರತಿಭೆಗಳಿಗೆ ಇನ್ನೂ ಸ್ವಲ್ಪ ಬಂದು ಎಲ್ಲರೂ ಕನ್ನಡ ಸಿನಿಮಾ ಥಿಯೇಟರ್ಗೆ ಬಂದು ನೋಡ್ಬೇಕಂತ ನನಗೆ ಬಯಸ್ತೀನಿ. ತಾಯಿ ಸೆಂಟಿಮೆಂಟ್ ಇಷ್ಟ ಆಯ್ತು ಸರ್, ತುಂಬಾ ಚೆನ್ನಾಗಿತ್ತು.
Friendship sir main important. Friendship ತುಂಬಾ ಚೆನ್ನಾಗಿತ್ತು. ಆ ಫೈಟಿಂಗ್ ಸೀನ್ ಮಾತ್ರ ಅದು ಹರ್ಷಿತ್ ಹರಿನಾ ಯಾರೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫೈಟಿಂಗ್ ಸೀನು. ಮತ್ತೆ ಯಾರೇ ನೀ ಯಾರೇ ಸಾಂಗ್ ಮಾತ್ರ ಕ್ರೇಜಿ ಆಗೈತೆ, ತುಂಬಾ ಚೆನ್ನಾಗಿದೆ. ಮೂವಿ ಮಾತ್ರ ನೋಡಕ್ ಇಷ್ಟ. ಮೊದಲನೇ ಪಿಕ್ಚರ್ ಮಾಡಿದ್ದಾರೆ ಎಲ್ಲರೂ ಸೇರ್ಕೊಂಡು ಫ್ರೆಂಡ್ಸು, ತುಂಬಾ ಚೆನ್ನಾಗಿದೆ.
ಸಿನಿಮಾ ಮಾಡ್ಬೇಕಾದ್ರೆ ನಾನು ಅನ್ಕೊಂಡಿರ್ಲಿಲ್ಲ ಈ ತರ ಬರುತ್ತೆ ಔಟ್ಪುಟ್ ಅಂತ. ನೆಕ್ಸ್ಟ್ ಲೆವೆಲ್ ಆಗಿದೆ ಸರ್, ಸಖತ್ತಾಗಿದೆ. ಬಟ್ ಏನ್ ಗೊತ್ತಾ, ಇವಾಗಿನ ಸಿನಿಮಾ ನೋಡ್ಬಿಟ್ಟು ಸಡನ್ ಆಗಿ ನಮ್ಮ ಸಿನಿಮಾ ನೋಡ್ಬೇಕಾದ್ರೆ ಸ್ವಲ್ಪ ಅವ್ರಿಗೆ ಒಂಥರ ಅನ್ಸುತ್ತೆ. ಬಟ್ ಆದ್ರೆ ಸಿನಿಮಾ ಬಂದು ನೋಡಿದಾಗ ಒಂದು ಪ್ರೀತಿ ವಿಶ್ವಾಸ ತೋರಿಸ್ತಾರಲ್ಲ, ತುಂಬಾ ಖುಷಿ ಆಗುತ್ತೆ. ಸಿನಿಮಾ ಮಾತ್ರ ಅದ್ಭುತವಾಗಿ ಬಂದಿದೆ. ಸ್ಕ್ರೀನ್ ಪ್ಲೇ ಆಗಲಿ, ಡೈರೆಕ್ಷನ್ ಆಗಿರ್ಲಿ, ತುಂಬಾ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ನಾವು ಮೊಬೈಲಲ್ಲಿ ಕೇಳ್ತಿದ್ವಿ, ಇವಾಗ ಲೈವಲ್ಲಿ ಕೇಳಿದೀವಿ, ತುಂಬಾ ಖುಷಿ ಆಯ್ತು ನನಗಂತೂ. ಹಾಗೆ ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ತಮ್ಮ ಎಲ್ಲ ಕರ್ಕೊಂಡ್ ಬಂದಿದ್ದೀನಿ. ಎಲ್ಲರಿಗೂ ತುಂಬಾ ಖುಷಿಯಾಗಿದೆ. ಮೂವಿ ಮಾತ್ರ ತುಂಬಾ ಸಖತ್ತಾಗಿ ಬಂದಿದೆ. ನಾನು ಆ ಥರ ಕ್ಯಾರೆಕ್ಟರ್ ಮಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಬಟ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ.
ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಇಬ್ರು ಫ್ರೆಂಡ್ಸು ಕಾಲೇಜಲ್ಲಿ ಹೇಗಿರ್ತಾರೆ, ನಿಮ್ ಕಾಲೇಜ್ ಡೇಸ್ ಎಲ್ಲ ನೆನಪಾಗುತ್ತೆ. ಮತ್ತೆ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಇದೆ, ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ಇದೆ. ನಾವು ನೆಗೆಟಿವ್ ಆಗಿ ಹೇಗೆ ಅಕ್ಸೆಪ್ಟ್ ಮಾಡ್ಕೋತೀವಿ, ನೆಗೆಟಿವ್ ಕ್ಯಾರೆಕ್ಟರ್ ಅದು ನೆಗೆಟಿವ್ ಆಗಿ ತೋರಿಸಿದ್ದಾರೆ, ಹೇಗೆ ಲೈಫ್ ಸ್ಪಾಯ್ಲ್ ಆಗುತ್ತೆ ಅಂತ. ಪಾಸಿಟಿವ್ ಆಗಿ ನಾವು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಪಾಸಿಟಿವ್ ಆಗಿ ಹೇಗೆ ಲೈಫ್ನ ಸಕ್ಸಸ್ ಮಾಡ್ಬೋದು ಅಂತ ತೋರಿಸಿದ್ದಾರೆ. ಹಾಗೆ ಮದರ್ ಸೆಂಟಿಮೆಂಟ್ ಇದೆ, ಸಾಂಗ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ, ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಬನ್ನಿ, ಎಂಜಾಯ್ ಮಾಡಿ. ತುಂಬಾ ಚೆನ್ನಾಗಿದೆ ಮೂವಿ, ಎಂಜಾಯ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. Thank you.